ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಇಪ್ಪತ್ತೊಂಬತ್ತಕ್ಕೆ ನಾನೇನು ಹೇಳ್ದೆ, ಹೊಸ ಹೊಸ ಆಯಾಮಗಳನ್ನು ನಾವು ಸೃಷ್ಟಿ ಮಾಡ್ತಾ ಇದೀವಿ ಅಂತ ಹೇಳಿದ್ದೆ. Ballari ಯಲ್ಲಿ ನಡೀತಕ್ಕಂಥ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗ ಆಗ್ಬೇಕು ಅನ್ನುವಂಥದ್ದು ನಾವು ಕಾರ್ಯಕಾರಿ ಸಮಿತಿ ಏನಿದೆಯಲ್ಲ, ಈಗ ನಾವೇನ್ ಮಾಡ್ತೀವಿ, ಮುಂಚೆ ಏನ್ ಮಾಡಿದ್ವಿ, ಬೆಂಗಳೂರಲ್ಲಿ ಅನೌನ್ಸ್ ಮಾಡ್ತೀವಿ, ಯಾರೋ ಬೇರೆ ಬೇರೆ ಕಡೆಯಲ್ಲಿ ಅನೌನ್ಸ್ ಮಾಡ್ತಾ ಇದ್ವಿ. ನಾವು ಈಗ ಯಾವ ಜಿಲ್ಲೆಯಲ್ಲಿ ಆಗಿ ಆಗತ್ತೆ ಅನ್ನುವಂಥದ್ದನ್ನ ಅದೇ ಜಿಲ್ಲೆಯಲ್ಲಿ ಮಾಡಬೇಕು ಅನ್ನುವಂಥದ್ದನ್ನು ನಾವು ಒಂದೊಂದು ಹೆಜ್ಜೆ ಪ್ರಾರಂಭ ಮಾಡಿದ್ವಿ. ಈಗ ವಾರ್ಷಿಕ ಸಭೆ ಮಾಡಿದ್ವಿ. ಹೊಸ ಇನ್ನೊಂದು ಆಯಾಮ ಏನಂದ್ರೆ, ಯಾವ ಜಿಲ್ಲೆಯಲ್ಲಿ ನಡೆಯುತ್ತೆ ಅದೇ ಜಿಲ್ಲೆಯಲ್ಲಿ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರ ಘೋಷಣೆಯನ್ನು ಸಹಿತ ಮಾಡ್ತೀವಿ.
ಇಲ್ಲೇ ಮಾಡಿ.
ಇಪ್ಪತ್ತೊಂಬತ್ತು ಇಪ್ಪತ್ತೊಂಬತ್ತು ಕಾರ್ಯಕಾರಿ ಸಮಿತಿಯಲ್ಲಿ ಚರ್ಚೆ ಮಾಡ್ತೀವಿ
ಇಪ್ಪತ್ತೊಂಬತ್ತಕ್ಕೆ ಅನೌನ್ಸ್ ಮಾಡ್ತೀವಿ ಸರ್. ಘೋಷಣೆ ಮಾಡ್ತೀವಿ, ಅವತ್ತು ಘೋಷಣೆ ಮಾಡ್ತೀವಿ
ಸರ್. ಸರ್ ಅವತ್ತು ಘೋಷಣೆ ಮಾಡ್ತೀವಿ ಸರ್.
ಸರ್, ಒಂದು ಸಂಶಯ, ಅದು ನಿಮ್ದು ಕಾರ್ಯಕಾರಿ ಸಮಿತಿಯ ಪರಮಾಧಿಕಾರ ಅಲ್ವಾ? ಮತ್ತೆ ಸರ್ಕಾರ ಏನು ಇಂಟರ್ವ್ಯೂನ್ ಆಗಲ್ಲ.
ಸರ್ ಒಂದೇ ಒಂದು ನಿಮಿಷ, ಅದನ್ನೇ ಮತ್ತೆ ಒಂದೇ ಒಂದು ನಿಮಿಷ ಸರ್, ಒಂದೇ ಒಂದು ನಿಮಿಷ ಘೋಷಣೆಯಲ್ಲಿದೆ, ಹೇಳ್ಬಿಡ್ತೀನಿ, ಇವಾಗಲೇ ನಿಮ್ಗೆ ಹೇಳ್ಬಿಡ್ತೀನಿ, ಯಾಕಂದ್ರೆ ನೀವು ಬಾ ಬಹಳ ಕನ್ಫ್ಯೂಷನ್ ಇರುತ್ತೆ, ಅದಕ್ಕೋಸ್ಕರವಾಗಿ ಹೇಳ್ಬಿಡ್ತೀನಿ.
ಸರ್. ಒಂದು ನಿಬಂಧನೆ ಪುಸ್ತಕಗಳನ್ನ ಎಲ್ಲರಿಗೂ ಕೊಟ್ಬಿಡಿ ಸರ್.
ಹಾ ನೋಡಿ ಸರ್, ಮೂವತ್ಮೂರು ಬರ್ಕೊಂಬಿಡಿ, ನಿಬಂಧನೆ ಮೂವತ್ಮೂರು ಮೂವತ್ಮೂರು ಐದು, ಆಯಾ ವರ್ಷದ ಸಮ್ಮೇಳನಾಧ್ಯಕ್ಷರನ್ನು ಆಯ್ಕೆ ಮಾಡುವ ಮತ್ತು ಸಮ್ಮೇಳನ ನಡೆಯುವ ವರ್ಷ ಮತ್ತು ಜಿಲ್ಲೆಯನ್ನು ನಿರ್ಧರಿಸುವ ಅಧಿಕಾರ ಕೇಂದ್ರ ಪರಿಷತ್ತಿನ ಕಾರ್ಯಕಾರಿ ಸಮಿತಿಗೆ ಇರುತ್ತದೆ. ಸಮ್ಮೇಳನದ ಅಧ್ಯಕ್ಷರಾಗಿ ಆಯ್ಕೆಯಾದವರು ಪರಿಷತ್ತಿನ ಸದಸ್ಯರಾಗಿರಬೇಕು, ಇಷ್ಟೇ. ಹಾಗಾಗಿ ಇಲ್ಲಿ ಸರ್ಕಾರದ ಅನುಮತಿ ಇಲ್ಲ. ಗೊತ್ತಾಯ್ತಾ ಸರ್? ಕ್ಲಿಯರಾ? Yes sir.
ಓ, ಸಮಿತಿ ಸದಸ್ಯರಂತೂ ಹಾಗಾಗಿ ಸಮ್ಮೇಳನಾಧ್ಯಕ್ಷರಾಗ
ಸರ್ ಸಮಿತಿ ಸದಸ್ಯಲ್ಲ ಸರ್, ಸಾಹಿತ್ಯ ಪರಿಷತ್. ಅಯ್ಯೋ ನೀವು
ಸಾಹಿತ್ಯ ಪರಿಷತ್ ಸರ್, ನಾನು ಹೇಳೋದು ಕಾರ್ಯಕಾರಿ ಸಮಿತಿ ಅಲ್ಲ ನಾನು ಹೇಳೋದು.
ಹೇಳ್ಬೇಕಾಗಿತ್ತು ಅದ್ರ ಬಗ್ಗೆ ಅನ್ನುವಂಥ ಭಾವನೆ ಬರೋದ್ರಿಂದ ಅದರಲ್ಲಿ ಅದರ ಬಗ್ಗೆ ಹೇಳ್ತಾ ಇರೋದ್ರಲ್ಲಿ ಮೊದಲನೇದಾಗಿ ಎರಡು ವಿಚಾರಗಳನ್ನು ಅವರು ಹೇಳಿದ್ದಾರೆ. ನೋಡಿ ಮಂಜು, ನನಗೆ ಬಹಳ ಆಶ್ಚರ್ಯ ಅಂತ, ಕನ್ನಡದ ಪರಿಚಾರಕರು, ಕನ್ನಡದ ಬಗ್ಗೆ ಅತ್ಯಂತ ಕಾಳಜಿಯನ್ನು ಹೊಂದಿರತಕ್ಕಂಥವರು ಅನ್ನುವಂತಹ ಎಲ್ಲವ ಎಲ್ಲ ಎಲ್ಲದರ ಹಿನ್ನೆಲೆಯಲ್ಲಿ ನಾವು ಇಲ್ಲಿ ನಲವತ್ತು ಕೋಟಿ ರೂಪಾಯಿ ಯಾಕೆ ಕೊಡಬೇಕು ಅನ್ನುವಂಥದ್ದನ್ನ ನಿನ್ನೆ ಅವರು ಹೇಳಿರ್ತಕ್ಕಂಥದ್ದು. ಇದು
ಸರ್, ನಲ್ವತ್ತು ಕೋಟಿ ಯಾಕೆ ಕೊಡ್ಬೇಕು ಅಂತ ಹೇಳಿಲ್ಲ. ನಲ್ವತ್ತು ಕೋಟಿ ಕೊಡ್ಲಿ, ನಾಲ್ಕು ಕೋಟಿ ಬೇಕಾದ್ರೂ ಕೊಡ್ಲಿ, ಆದ್ರೆ ಅದನ್ನ ಅದ್ದೂರಿ ಜಾತ್ರೆ ಮಾಡಿದ್ರೆ ಮಿಕ್ಕಿದ್ದು ಮಿಕ್ಕಿದ್ದ ಎದ್ದು ಆಡಂಬೂಲ ಮಾಡಿದ್ರೆ ಮಿಕ್ಕಿದ್ದು ಹಣನ ಸರ್ಕಾರಿ ಶಾಲೆಗಳು ಕೊಡ್ರಿ ಅಂತ ಹೇಳಿದಾರೆ ಅಷ್ಟೇ.
ಇಲ್ಲ ಇಲ್ಲ, ನಾನು ಒಂದೇ ಒಂದೇ ಒಂದು ನಿಮಿಷ ಅಲ್ಲ ಒಂದೇ ಅಲ್ಲ ಇಲ್ಲ ಒಂದ್ ಇಲ್ಲ ಇಲ್ಲ ಒಂದೇ ಒಂದು ನಿಮಿಷ.
ಅದ್ರ ಬಗ್ಗೆ ಆಕ್ಷೇಪ ಇಲ್ಲ, ಅದನ್ನ ಬಿಟ್ಬಿಡಿ.
ಇಲ್ಲ ಇಲ್ಲ ಒಂದೇ ಒಂದು ನಿಮಿಷ, ಒಂದೇ ಒಂದು ನಿಮಿಷ.
ಅದ್ರ ಬಗ್ಗೆ ಆಕ್ಷೇಪನೇ ಇಲ್ಲ, ನಮ್ದು ಆಕ್ಷೇಪ ಇಲ್ಲ ಅದ್ರ ಬಗ್ಗೆ.
ಇಲ್ಲಿ ಅವ್ರು ಏನ್ ಹೇಳಿದ್ದಾರೆ ಅನ್ನುವಂಥದ್ದು ನೀವು ನಿಮ್ಮ ಎದುರುಗಡೆ ಹೇಳಿರ್ತಕ್ಕಂಥದ್ದು, ಆದರೆ ಬೇರೆ ಬೇರೆ ಕಡೆ ಏನು ಹೇಳಿದ್ದಾರೆ ಅನ್ನುವಂಥದ್ದನ್ನು ಸಹಿತ ನಾನು ಹೇಳಲೇಬೇಕಾಗುತ್ತೆ. ಬೇರೆ ಜಿಲ್ಲೆಯಲ್ಲಿ ಏನು ಹೇಳಿದ್ದಾರೆ ಅನ್ನುವಂಥದ್ದನ್ನ ನಾನು ಹೇಳ ಹೇಳಲೇಬೇಕಾಗುತ್ತೆ. ಈಗ ಬಹಳ ವಿಚಿತ್ರ ಅಂದ್ರೆ Ballari ಜಿಲ್ಲೆಯ ಸಾಹಿತ್ಯ ಸಮ್ಮೇಳನಕ್ಕೆ ಹತ್ತು ಕೋಟಿ ರೂಪಾಯಿ ಮೀಸಲು ಅಂತ ಹೇಳ್ಬಿಟ್ಟು ಇದು ವರದಿಯಾಗಿರ್ತಕ್ಕಂಥ ಜಿಲ್ಲೆ ಅಂದ್ರೆ shivamogga ಜಿಲ್ಲೆ. ನೋಡಿ, ಕರ್ನಾಟಕ ಸರ್ಕಾರದ ಕರ್ನಾಟಕ ಸರ್ಕಾರದ ರಾಜಧಾನಿ ಬೆಂಗಳೂರು. ಬೆಂಗಳೂರಿನಲ್ಲಿರ್ತಕ್ಕಂಥ ಕೇಂದ್ರದ ಕೇಂದ್ರವನ್ನು ಹೊಂದಿರತಕ್ಕಂಥ ಕನ್ನಡ ಸಾಹಿತ್ಯ ಮತ್ತು ಸಂಸ್ಕೃತಿ ಇಲಾಖೆ ಪ್ರಸ್ತಾವನೆಯನ್ನು ಸರ್ಕಾರಕ್ಕೆ ಕೊಟ್ಟಾಗ ಬೆಂಗಳೂರಿಂದ ಆಗ್ಬೇಕಾದ್ರೆ, ಆದರೆ shivamoggaದಿಂದ ಯಾಕಾಗಿದೆ ಅನ್ನೋ ಅನ್ನುವ ಅನ್ನುವಂಥದ್ದು ಸಹಿತ ನನಗೆಲ್ಲೋ ಒಂದು ಕಡೆ ಇದು ಎಲ್ಲ ಇದು ಇದು ಮಾಡಿ. ಅದಾದ ಮೇಲೆ ಅಲ್ಲಿ ಇದನ್ನು ಹೇಳೋದಿಲ್ಲ, ಬಟ್ ಹೇಳಲೇಬೇಕಾಗತ್ತೆ. ವಿಜಯ ಕರ್ನಾಟಕದಲ್ಲಿ ಇದು ಬಹಳ ಇದ್ರ ಬಗ್ಗೆ ದೀರ್ಘವಾಗಿ ಮಾಡಿದಾಗ ಅಲ್ಲಿ ಪ್ರೊಫೆಸರ್ ಎಸ್ ಜಿ ಸಿದ್ದರಾಮಯ್ಯ ಅವರು ಒಂದು ಸ್ಟೇಟ್ಮೆಂಟ್ ಕೊಡುತ್ತೆ, ಸಾಹಿತ್ಯ ಸಮ್ಮೇಳನಕ್ಕೆ ಹತ್ತು ಕೋಟಿ ರೂಪಾಯಿ ಸಹ ಅಧಿಕವಾಗಿದೆ, ಈಗಿನ ಖರ್ಚು ವೆಚ್ಚದಲ್ಲಿ ಐದು ಕೋಟಿ ರೂಪಾಯಿಗಳಲ್ಲಿ ಅರ್ಥಪೂರ್ಣವಾಗಿ ಸಮ್ಮೇಳನ ಆಯೋಜಿಸಬಹುದು. ಸಾಹಿತ್ಯ ಸಮ್ಮೇಳನ ಕನ್ನಡ ನಾಡು ನುಡಿ ಸಾಹಿತ್ಯ ಚರ್ಚೆಗೆ ವೇದಿಕೆ ಆಗಬೇಕು ಹೊರತು ರಾಜಕೀಯ ವೇದಿಕೆ ಆಗಬಾರದು. ಸರಳ ಮತ್ತು ಸಾರ್ಥಕತೆ ಇರಬೇಕು ಹೊರತು ಅದ್ದೂರಿ ಅಬ್ಬರ ಇರಬಾರದು. ಸಮ್ಮೇಳನಕ್ಕೆ ಕೊಡುವ ಹಣವನ್ನು ಸರ್ಕಾರಿ ಶಾಲೆಗಳಿಗೆ ಉಳಿಸಿಕೊಳ್ಳಲು ಬಳಸಿಕೊಡಬೇಕು ಅಂತ ಹೇಳಿದ್ದಾರೆ. ನಾನು ಇದಕ್ಕೆ ಆಮೇಲೆ ಬರ್ತೀನಿ. ಇದು ಮೊದಲನೇದು. ಎರಡನೇದಾಗಿ, ಮಂಡ್ಯದಲ್ಲಿ ಸಮ್ಮೇಳನಕ್ಕೆ ಅನುದಾನ ಬೇಡ ಅನ್ನುವಂಥದ್ದನ್ನ ಜಯಪ್ರಕಾಶ್ ಗೌಡರು ಹೇಳಿದ್ದಾರೆ. ಜಯಪ್ರಕಾಶ್ ಗೌಡರು ಮಂಡ್ಯದಲ್ಲಿ ಇರ್ತಕ್ಕಂಥದ್ದು. ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನಕ್ಕೆ ಸರ್ಕಾರ ಕೋಟಿಗಟ್ಟಲೆ ಅನುದಾನ ನೀಡದೆ ಹಿಂದಿನಷ್ಟೇ ನೆರವು ನೀಡಿದರೆ ಸಾಕು. ರಾಜ್ಯಾಧ್ಯಕ್ಷರು ಸಾಮರ್ಥ್ಯವಿದ್ದರೆ ಸಾರ್ವಜನಿಕರಿಂದ ಹಣ ಸಂಗ್ರಹಿಸಿ ಸಮ್ಮೇಳನ ಮಾಡಲಿ ಎಂದು ಸಾಯಿ ಜಯಪ್ರಕಾಶ್ ಗೌಡರು ಹೇಳಿದರು. ಹಾವೇರಿ ಸಮ್ಮೇಳನಕ್ಕೆ ಇಪ್ಪತ್ತೈದು ಕೋಟಿ ರೂಪಾಯಿ, ಮಂಡ್ಯ ಸಮ್ಮೇಳನಕ್ಕೆ ಮೂವತ್ತು ಕೋಟಿ ರೂಪಾಯಿ, ಇದಾದ ಮೇಲೆ ಇವಾಗ ನಲವತ್ತು ಕೋಟಿ ರೂಪಾಯಿ ಕೇಳಿದ್ದಾರೆ. ಯಾವುದೇ ಕಾರಣಕ್ಕೂ ಅಷ್ಟು ಹಣ ನೀಡಬಾರದು. ಯಾಕಂದ್ರೆ ತಾವು ಏನ್ ಹೇಳಿದ್ರಿ, ಇದನ್ನ ನೀಡಬಾರದು ಅಂತಕ್ಕಂಥದ್ದನ್ನ ಇವ್ರು ಹೇಳಿದ್ರು.
ಸರ್, ಜೋಶಿ ಸರ್, ರಿಕ್ವೆಸ್ಟ್, ಎಲ್ಲಾ ಬಗ್ಗೆ ಸುದ್ದಿಗಾರರು ಫೋಟೋ ಹೇಳ್ಕೊಂತ ಆಗೋದಿಲ್ಲ. ಆರೋಪ ಪ್ರತ್ಯಾರೋಪ
ಅದೇ ಹೇಳ್ತೇನೆ,
ಸರ್,
ಏನ್ ಹೇಳ್ತಾರೆ,
ಆಯ್ತು
ನಿನ್ನೆ ನಾವ್ ಇದೇ
ಏನ್ ಡಿಸೈಡ್
ಆಯ್ತು
ಕ್ವಶನ್ ಅನ್ನ ಅವ್ರನ್ನ
ಆ
ಆಯ್ತು
ಕೇಳಿದೀವಿ.
ಎಲ್ಲ ಹೋಗ್ಬೇಕಂದ್ರೆ
ನಲ್ವತ್ತು ನಾನೂರು ಕೋಟಿ ಕೊಡ್ಲಿ ಅಂತ ನಾವು ಹೇಳ್ಬಿಟ್ಟಿದ್ದಾರೆ.
ಅಲ್ಲಲ್ಲ, ಒಂದು ಒಂದು ನಾನು ಹೇಳ್ತಕ್ಕಂಥದ್ದು ಏನಂದ್ರೆ, ಒಂದು ಒಂದು ಒಂದೇ ಒಂದು ಮಂಡ್ಯ ಸಮ್ಮೇಳನದಲ್ಲಿ
ಶಬ್ದ ಮಾಡ್ಬೇಡ್ರಪ್ಪ, ಗಲಾಟೆ ಮಾಡ್ಬೇಡ್ರಿ.
ಮಂಡ್ಯ ಸಮ್ಮೇಳನದಲ್ಲಿ ಮೂವತ್ತು ಇಪ್ಪತ್ತೈದು ಕೋಟಿ ರೂಪಾಯಿ ಕೊಟ್ಟರು. ಖರ್ಚು ಜಾಸ್ತಿಯಾಗಿ ಮೂವತ್ತು ಕೋಟಿ ರೂಪಾಯಿ ಬಂದಾಗ ಮೂವತ್ತು ಕೋಟಿ ರೂಪಾಯಿನೂ ಕೊಟ್ಟರು. ಆ ಸಂದರ್ಭದಲ್ಲಿ ಯಾಕೆ ಅವರು ಧ್ವನಿ ಎತ್ತಲಿಲ್ಲ? ಮಂಡ್ಯ ಜಿಲ್ಲೆಯವರಾಗಿ ಯಾಕೆ ಧ್ವನಿ ಎತ್ತಲಿಲ್ಲ? Ballari ಜಿಲ್ಲೆಯಲ್ಲಿ ಇದು ನನಗಂತ ಮಟ್ಟಿಗೆ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿ ಇಲ್ಲಿರ್ತಕ್ಕಂಥವ್ರು ಎಲ್ಲರೂ ಸಹಿತ ಚುನಾಯಿತ ಅಧ್ಯಕ್ಷ, ಕನ್ನ ಕನ್ನಡಿಗರಿಂದ ಚುನಾಯಿತರಾಗಿರ್ತಕ್ಕಂಥ ನಾವೆಲ್ಲರೂ ಸಹಿತ ನಮಗೊಂದು ಜವಾಬ್ದಾರಿ ಇದೆ. ಎರಡನೇದಾಗಿ Ballari ಯಲ್ಲಿ Ballari ಯಲ್ಲಿ ಉಸ್ತುವಾರಿ ಸಚಿವರಿದ್ದಾರೆ. ಅದಕ್ಕಿಂತ ಹೆಚ್ಚಿನದಾಗಿ ಕನ್ನಡದ ಮನಸ್ಸುಗಳಿದೆ, ಕನ್ನಡದ ಹೋರಾಟಗಾರರಿದ್ದಾರೆ, ಮಾಧ್ಯಮದವರಿದ್ದಾರೆ, ಜಿಲ್ಲಾ ಆಡಳಿತ ಇದೆ. ಅವರು ಎಲ್ಲರೂ ಸಹಿತ ಚರ್ಚೆ ಮಾಡಿ, ಶಾಸಕರಿದ್ದಾರೆ, ಎಲ್ಲರೂ ಚರ್ಚೆ ಮಾಡಿ ಎಷ್ಟು ಬೇಕು ಅನ್ನೋಂಥದ್ದು ಮಾಡ್ತಾರೆ. ಆದರೆ ಇವರೇ ಇವ್ರಿಗೆ ಇವ್ರಿಗೆ ಅಧಿಕಾರ ಕೊಟ್ಟವ್ರೆ ಅಥವಾ ಮಂಡ್ಯದ ಇದು Ballari Ballari ಜಿಲ್ಲೆಯ ಪ್ರತಿನಿಧಿಗಳ ಅಥವಾ Ballari ಜಿಲ್ಲೆಯ ಸ್ಪೋಕ್ಸ್ ಪರ್ಸನ್ಸ, ಇದು ನನಗೆಲ್ಲೋ ಒಂದು ಕಡೆ
ಸರ್, ಅವರು ಅಧಿಕಾರಯುತವಾಗಿ ಮಾತಾಡಲಿಲ್ಲ. ಈ ಹಿಂದೆ ಏನಾದ್ರೂ ತಪ್ಪುಗಳು ಆಗಿದ್ರೆ ಈ ಸಮ್ಮೇಳನದಲ್ಲಿ ಮರುಕಳಿಸೋದು ಬೇಡ, ದುಂದು ವೆಚ್ಚ ಬೇಡ, ಅರ್ಥಪೂರ್ಣವಾಗಿ ಮಾಡ್ರಿ ಅಂತಾನೆ ಹೇಳಿದ್ದಾರೆ.
ನಾನು ಸರ್
ಆಮೇಲೆ ಪ್ರಶ್ನೆ ಮಾಡ್ಬೋದು. ಇದು ಕನ್ನಡ ಕನ್ನಡ ಕೋಟಿ ಜನರ ತೆರಿಗೆ ಹಣ ಇದು, ಯಾವ ಊರಾದ್ರು ಪ್ರಶ್ನೆ ಮಾಡಬಹುದು, ಕೇಳ್ಬೋದು. ಹೇಳಲೇಬಾರ್ದು, ನಮ್ಮ ಮನಸ್ಥಿತಿನೇ ಸರಿಯಲ್ಲ ಇದು.
ಸರ್ ಕೇಳಬಾರ್ದು ಅಂತ ಹೇಳ್ತಲ್ಲ, ನಾನು ಹೇಳ್ತಾ ಇರೋದು ಏನಂದ್ರೆ, ನೀವು ಹೇಳಿದ್ರು ಖಂಡಿತವಾಗಿ ಹೋಗ್ತೀನಿ. ಇದು ಒಂದೇ ಒಂದು ಕನ್ನಡದ ಹಬ್ಬ, ಇದು ಇದು ಒಂದೇ ಒಂದು ಕನ್ನಡದ ಹಬ್ಬ. ಸರ್ಕಾರ ಕೋಟಿಗಟ್ಟಲೆ ಬೇರೆ ಬೇರೆ ಹಬ್ಬಗಳಿಗೂ ಖರ್ಚು ಮಾಡ್ತಾ ಇದ್ದಾರೆ. ಹಂಪಿ ಉತ್ಸವಕ್ಕೆ ಎಷ್ಟು ಮಾಡ್ತಾರೆ, ದಸರಾ ಉತ್ಸವಕ್ಕೆ ಎಷ್ಟು ಮಾಡ್ತಾರೆ. ಆದ್ರೆ ಕನ್ನಡಿಗರಿಗೋಸ್ಕರವಾಗಿ ಕನ್ನಡ ಸಂಪೂರ್ಣವಾಗಿ ಕನ್ನಡದ ಭಾಷೆ, ಕನ್ನಡದ ಸಂಸ್ಕೃತಿ, ಕನ್ನಡದ ಕಲೆ ಎಲ್ಲಕ್ಕಿಂತ ಹೆಚ್ಚಿನದಾಗಿ ಕನ್ನಡ ಉತ್ಸವಗಳಿದೆ. ಆ ಉತ್ಸವಗಳನ್ನು ಕಡಿಮೆ ಮಾಡಿ. ಪ್ರತಿಯೊಂದು ಜಿಲ್ಲೆಯಲ್ಲಿ ಜಿಲ್ಲಾ ಉತ್ಸವ ಇದೆ, ನಮಗೆ ಗೊತ್ತಿದೆ, ತಮಗೂ ಗೊತ್ತಿದೆ. ಹಾಗಾಗಿ ನಂದು ಒಂದು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿ ನನಗೊಂದು ಜವಾಬ್ದಾರಿ ಇದೆ. ನೀವು ಖಂಡಿತವಾಗಿಯೂ ಕನ್ನಡದ ಶಾಲೆಯ ಬಗ್ಗೆ ಈಗ ಕಾಳಜಿ ಬಂದ್ಬಿಡ್ತಾ, Ballari ಯಲ್ಲಿ ಬಂದಾಗ ಮಾತ್ರ ಸಾಹಿತ್ಯ ಪರಿಷತ್ತಿಗೆ ಬಂದ್ಬಿಡ್ತಾ. ನಾವು ನಾವು ನೋಡಿ ನಮ್ಮ ತಿದ್ದುಪಡಿಯನ್ನ ಮಾಡಿಬಿಟ್ಟು ತಿದ್ದುಪಡಿಯಲ್ಲಿ ನಾವು ಬಹಳ ಸ್ಪಷ್ಟವಾಗಿ ಹೇಳಿದ್ದೀವಿ, ಕನ್ನಡ ಶಾಲೆಗಳ ಪುನಶ್ಚೇತನ ನಮ್ಮ ನಮ್ಮ ಮುಖ್ಯ ಉದ್ದೇಶ ಇದೆ. ಕನ್ನಡ ಶಾಲೆಗಳ ನಾನು ಇದನ್ನು ಕೊಡ್ತೀನಿ. ಮೂಲಭೂತ ಸೌಕರ್ಯಗಳ ಕೊರತೆಯಿಂದಾಗಿ ಗುಣಮಟ್ಟದ ಶಿಕ್ಷಣ ಕೊಡುವ ಸ್ಥಿತಿಯಲ್ಲಿ ಇಲ್ಲದ ಕನ್ನಡ ಶಾಲೆಗಳನ್ನು ಗುರುತಿಸಿ ಅವುಗಳನ್ನು ಪುನಶ್ಚೇತನಕ್ಕೆ ಅವಶ್ಯಗೊಳಿಸಿದರೆ ಸರ್ಕಾರ ಮತ್ತು ಸಂಘ ಸಂಸ್ಥೆಗಳ ಸಹಭಾಗಿತ್ವದೊಂದಿಗೆ ಶ್ರಮಿಸುವುದು ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ತಿನ ಮೂಲ ಉದ್ದೇಶ ಆಗಿದೆ. ಇದಾ ಇದಕ್ಕೋಸ್ಕರ ಈಗಾಗಲೇ ನಾವು ದುಂಡು ಮೇಜಿನ ಸಭೆಯನ್ನು ಮಾಡಿದ್ದೀವಿ, ಸರ್ಕಾರಕ್ಕೆ ವರದಿಯನ್ನು ಕೊಟ್ಟಿದ್ದೀವಿ. ನಾವು ಈ ವಿಚಾರದಲ್ಲಿ ಎಲ್ಲ ಕನ್ನಡದ ಬಗ್ಗೆ ಈಗ ಬಂದು ಬಂದ್ಬಿಡ್ತಾ ಇನ್ನೂ ಒಂದು ಸಂದರ್ಭದಲ್ಲಿ ನಾನು ಇವಾಗ ಒಂದೇ ಒಂದು ಬಹಳ ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ. ತಮಗೆ ಇತ್ತೀಚೆಗೆ ಗೊತ್ತಿತ್ತು, ಕಮಲ್ ಹಾಸನ್ ಬಹಳ ದೊಡ್ಡ ವಿವಾದವನ್ನು ಸೃಷ್ಟಿ ಮಾಡಿದರು. ಇದು ಅವರ ಹೇಳಿಕೆ ಎಲ್ಲೋ ಒಂದು ಬೇಜವಾಬ್ದಾರಿ ಹೇಳಿಕೆ ಅಂತ ಹೇಳ್ಬಿಟ್ಟು ಅದನ್ನು ತಳ್ಳೋದಲ್ಲ. ಕನ್ನಡ ಸಾಹಿತ್ಯ ಪರಿಷತ್ತು ಜವಾಬ್ದಾರಿಯಿಂದ ಹೈಕೋರ್ಟ್ ಅಲ್ಲಿ ನಾವು ಇಂಟರ್ವೆನ್ಷನ್ ಅಪ್ಲಿಕೇಶನ್ ಹಾಕಿದ್ವಿ. ನಾವು ಹೇಳಿದ್ವಿ ಸಿನಿಮಾಕ್ಕೂ ನಮ್ಗೆ ಸಂಬಂಧ ಇಲ್ಲ, ಆದರೆ ಸಾಹಿತ್ಯ ಪರಿಷತ್ತು ನೂರ ಹತ್ತು ವರ್ಷಗಳ ಇತಿಹಾಸವನ್ನು ಹೊಂದಿರತಕ್ಕಂಥದ್ದು, ಕನ್ನಡ ಭಾಷೆ ಸ್ವತಂತ್ರವಾಗಿರ್ತಕ್ಕಂಥದ್ದು, ತಮಿಳು ನಮ್ಮ ತಾಯಿಯಲ್ಲ ಅನ್ನೋದನ್ನ ನಾವು ದಾಖಲೆ ಸಮೇತವಾಗಿ ಸಂಶೋಧನಾತ್ಮಕವಾಗಿರ್ತಕ್ಕಂಥದ್ರಿಂದ ನಾವು ಬರ್ತೀವಿ ಅಂತ ಹೇಳಿದ್ರು. ಸರ್ ಸರ್ ಅದಕ್ಕೆ ಒಪ್ತು. ಅದೇ ಸಂದರ್ಭದಲ್ಲಿ ಒಂದು ವಾರ ಟೈಮ್ ಕೊಟ್ಟಾಗ ಸುಪ್ರೀಂ ಕೋರ್ಟ್ ಹೋದ್ರು. ಸುಪ್ರೀಂ ಕೋರ್ಟ್ ಅಲ್ಲೂ ಸಹಿತ ಕನ್ನಡ ಸಾಹಿತ್ಯ ಪರಿಷತ್ತು ಮೊದಲನೇ ಬಾರಿಗೆ ಪಿ ಐ ಎಲ್ ಅಲ್ಲಿ ನಾನು ಬಹಳ ಹೆಮ್ಮೆ ಪಡ್ತಾ ಇದ್ದೇನೆ. ಈ ಕೆಲಸವನ್ನ ಸಾಹಿತ್ಯ ಪರಿಷತ್ತು ಅತ್ಯಂತ ಗೌರವದಿಂದ, ಅಭಿಮಾನದಿಂದ ಕನ್ನಡದ ಅಸ್ಮಿತೆಯನ್ನು ಉಳಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡಿದ್ದೀವಿ. ಸುಪ್ರೀಂ ಕೋರ್ಟ್ ಏನು ಹೇಳ್ತು ಗೊತ್ತಾ? ನೋಡಿ, ನಾನು ನಿಮ್ಗೆ ಅದನ್ನೇ ಹೇಳ್ತಾ ಇದ್ದೀನಿ, ದಯವಿಟ್ಟು ಇದೊಂದು ಇದೊಂದು ಮಾತ್ರ ತಾವು ಕೇಳಲೇಬೇಕು ಅನ್ನುವಂಥದ್ದು. ಕನ್ನಡ ಸಾಹಿತ್ಯ ಪರಿಷತ್ತಿನ ಪರ ಹಾರ ಹಾಜರಿದ್ದ ವಕೀಲ ಸಂಜಯ್ ನೂಲಿ, ಕರ್ನಾಟಕದಲ್ಲಿ ಭಾಷೆ ಭಾವನಾತ್ಮಕವಾಗಿರ್ತಕ್ಕಂಥ ವಿಷಯ ಕಮಲ್ ಕಮಲ್ ಹೇಳಿಕೆಯಿಂದಾಗಿ ಜನರು ಆಕ್ರೋಶಗೊಂಡಿದ್ದಾರೆ ಎಂದರು ಸುಪ್ರೀಂ ಕೋರ್ಟ್ ಅಲ್ಲಿ. ಚಲನಚಿತ್ರ ಅನಧಿಕೃತ ನಿಷೇಧ ಮತ್ತು ಚಲನಚಿತ್ರ ಬೆಂಕಿಗಳಿಗೆ ಹಚ್ಚುವುದು ಪರಿಷತ್ತು ಬೆಂಬಲಿಸುವುದು ಬೆಂಬಲಿಸುವುದೇ ಎಂಬ ಪ್ರಶ್ನೆಗೆ ನಟ ಕ್ಷಮೆ ಯಾಚಿಸಿದರೆ ಚಿತ್ರ ಪ್ರದರ್ಶಿಸಬಹುದು, ಇಲ್ಲದಿದ್ದರೆ ಪರಿಸ್ಥಿತಿ ಮತ್ತಷ್ಟು ಉದ್ಭವಗೊಳ್ಳುವುದೇ ಅನ್ನುವಂತಹ ಮಾತನ್ನು ಹೇಳಿದಾಗ ಅವಾಗ ಸುಪ್ರೀಂ ಕೋರ್ಟ್ ಏನ್ ಹೇಳ್ತು ಅಂದ್ರೆ, ಅವರ ಹೇಳಿಕೆಯಿಂದ ಹೇಳಿಕೆಯಿಂದ ನಿಮಗೆ ಅಂದ್ರೆ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ನೋವಾಗಿದ್ದರೆ ಮಾನನಷ್ಟ ಮೊಕದ್ದಮೆ ಹಾಕಿ ಅಂತ ಹೇಳುವುದು. ನೋಡಿ, ಕನ್ನಡ ಸಾಹಿತ್ಯ ಪರಿಷತ್ತು ನಾವು ಹೇಳ್ತಕ್ಕಂಥ ವಿಚಾರಕ್ಕೆ ಇದು ದಾಖಲೆಯಲ್ಲಿ ಬರುತ್ತೆ, ನಿಮಗೆಲ್ಲ ಅವಕಾಶ ಸಿಗುತ್ತೆ, ನೀವು ಕನ್ನಡ ಸ್ವತಂತ್ರವಾಗಿರ್ತಕ್ಕಂಥದ್ದು, ಅಸ್ಮಿತೆ ಇರ್ತಕ್ಕಂಥದ್ದು ಅನ್ನುವಂಥದ್ದನ್ನ ಹೇಳಿ ಅವರು ಮಾಡಿದರು. ಅದೇ ನೋಡಿ, ಇದರಲ್ಲಿ ಇದನ್ನ ಲಾಸ್ಟಲ್ಲಿ ಹೇಳ್ಬಿಡ್ತೀನಿ. ಡೆಲ್ಲಿ ಡೆಲ್ಲಿಯಲ್ಲಿ ಇರ್ತಕ್ಕಂಥ ಎಲ್ಲವೂ ಸಹಿತ ಮಾಧ್ಯಮಗಳು ಇದನ್ನು ಕವರ್ ಮಾಡ್ತೀವಿ. Senior advocate Anand Nooli appearing for intervener Kannada Sahitya Parishat led by Nadoja Mahesh Joshi contended that the language is an emotive issue and and the statement made by actor was a publicity gimmick and a stunt. Emotions are running high because of the person himself. He should have been more responsible. He should tender an apology or it, or it would aggravate the situation. We don't support any violence ಅನ್ನುವಂಥದ್ದು ನಾವು ಕ್ಲಿಯರ್ ಆಗಿ ಹೇಳಿದ್ವಿ. ಅವಾಗ ಬಹಳ ಸ್ಪಷ್ಟವಾಗಿ ಹೇಳಿದ್ರು, the court if organisation was hurt it may file defamation ಅಂತ ಹೇಳಿ. ನಮಗೆ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಒಂದು ಅವಕಾಶ ಸಿಕ್ಕಿದೆ ಇವತ್ತು.
ಕನ್ನಡ ಸ್ವತಂತ್ರವಾಗಿರ್ತಕ್ಕಂಥ ಭಾಷೆ, ಇತಿಹಾಸವನ್ನು ಹೊಂದಿರತಕ್ಕಂಥ ಭಾಷೆ, ಸ್ವಂತ ಭಾಷೆ ಆಗಿದೆ, ಸ್ವಂತ ವ್ಯಾಕರಣ ಇದೆ, ಸ್ವಂತ ಅಂಕಿ ಇದೆ. ಎಲ್ಲಕ್ಕಿಂತ ಹೆಚ್ಚಿನದಾಗಿ ನಾನು ಬಹಳ ಬಹಳ ಹೆಮ್ಮೆಯಿಂದ ಹೇಳ್ತಕ್ಕಂಥದ್ದು ಪರಿಪೂರ್ಣವಾಗಿರ್ತಕ್ಕಂಥ ಭಾಷೆಯಲ್ಲಿ ಕನ್ನಡ ಒಂದು. ಹಾಗಾಗಿ ಕನ್ನಡದ ಅಸ್ಮಿತೆಯನ್ನ ನಾವು ತೋರಿಸ್ತಕ್ಕಂಥ ಅವಕಾಶ ಬಂದಿದೆ. ಇದು ನಾವು ನಿಜವಾದ ಕನ್ನಡ ಸಾಹಿತ್ಯ ಪರಿಷತ್ತು ಮಾಡಬೇಕಾಗಿರ್ತಕ್ಕಂಥದ್ದು. ಇದೇ ಸಂದರ್ಭದಲ್ಲಿ ಯಾರೂ ಇದು ಸಿದ್ದರಾಮಯ್ಯನವರಾಗಲಿ ಅಥವಾ ಬೇರೆ, ನಾನು ವೈಯಕ್ತಿಕವಾಗಿ ನಾನು ಮಾಡೋದಿಲ್ಲ. ಕಮಲ್ ಹಾಸನ್ ಬಂದಾಗ ಯಾರೂ ಮಾತನಾಡಲಿಲ್ಲ, ಯಾರೂ ಮಾತನಾಡಲಿಲ್ಲ. ಹಾಗಾಗಿ ಈ ಸಂದರ್ಭದಲ್ಲಿ ನಾನು ಇಷ್ಟೇ ಹೇಳ್ತಕ್ಕಂಥದ್ದು, ಇದು ವೈಯಕ್ತಿಕವಾಗಿರ್ತಕ್ಕಂಥದ್ದು, ನಾನು ಯಾರನ್ನೂ ದ್ವೇಷ ಮಾಡೋದಿಲ್ಲ. ಆದರೆ ಸಾಹಿತ್ಯ ಪರಿಷತ್ತಿನ ವಿಚಾರದಲ್ಲಿ ಬಂದಾಗ ಖಂಡಿತವಾಗಿಯೂ ಸಾಹಿತ್ಯ ಪರಿಷತ್ತು ಸ್ವಾಯತ್ತಿತವಾಗಿರ್ತಕ್ಕಂಥ ಸಂಸ್ಥೆ ಆಗಿರೋದ್ರಿಂದ, ಘನತೆ, ಗೌರವ, ಕನ್ನಡಿಗರ ವಿಶ್ವಾಸ ಇಟ್ಟುಕೊಳ್ಳೋದ್ರಿಂದ ನಾನು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿ ನಾನು ಹೇಳಲಿಲ್ಲ ಅಂದರೆ ನಾನು ಎಲ್ಲೋ ಒಂದು ಕಡೆ ಸಾಹಿತ್ಯ ಪರಿಷತ್ತಿನ ಜವಾಬ್ದಾರಿಗೆ ನಾನು ಭಂಗವನ್ನು ತರ್ತಾ ಇದ್ದೇನೆ ಅನ್ನುವಂಥ ದೃಷ್ಟಿಯಿಂದ ನಾನು ಇವತ್ತು ಈ ವಿಚಾರವನ್ನು ತಮ್ಮ ಮುಂದೆ ಬಹಳ ಅಭಿಮಾನದಿಂದ ಪ್ರಾರಂಭ ಆಮೇಲೆ ಹೆಮ್ಮೆಯಿಂದ ನಾನು ಇಲ್ಲಿ ಹೇಳ್ತೇನೆ.
ಸರ್ಕಾರದಿಂದ ಬಿಡುಗಡೆ ಆಗಿದ್ದ ಹಣ ತಾರತಮ್ಯದ ಲೆಕ್ಕಾಚಾರ ತೋರಿಸಿ ಕೋಟ್ಯಾಂತರ ರೂಪಾಯಿ ಹಣ ಅವ್ಯವಹಾರ.
ಹಾವೇರಿ ಸಮ್ಮೇಳನದ್ದು ಸರ್ ಏನಾಗತ್ತಂದ್ರೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಮೂರು ಆಡಿಟ್ಗಳಾಗತ್ತೆ. ಅದಕ್ಕೆ ದಯವಿಟ್ಟು ಏನಂದ್ರೆ ಇವ್ರಿಗೆ ಪಾಪ ಇವ್ರಿಗೆ ಆಡಳಿತ ಗೊತ್ತಿಲ್ಲದೆ ಇರೋದ್ರಿಂದ ಏನೋ ಹೇಳ್ಬಿಡ್ತಾರೆ. ಒಂದನೇದು ಚಾರ್ಟರ್ಡ್ ಅಕೌಂಟೆಂಟ್ ಆಗುತ್ತೆ, ಸ್ಟೇಟ್ ಆಡಿಟರ್ಸ್ ಆಗುತ್ತೆ, ಅವಶ್ಯಕತೆ ಬಂದ್ರೆ ಎ ಜಿ ಆಡಿಟ್ ಆಗುತ್ತೆ. ಇಷ್ಟೆಲ್ಲ ಆಗಿ ಅವರು ನಮಗೆ ರಿಪೋರ್ಟ್ ಕೊಡ್ಬೇಕಾದ್ರೆ ಟೈಮ್ ತಗೊಳುತ್ತೆ. ಸರ್ ಸರ್ ದಯವಿಟ್ಟು ಒಂದು ನಿಮಿಷ ಪೂರ್ತಿ ಹೇಳಿದ್ಮೇಲೆ ಕೇಳಿ ಸರ್. ಹಾಗಾಗಿ ನೋಡಿ, ನಮ್ದು ಹಾವೇರಿ ಸಮ್ಮೇಳನ ಆಗಿದ್ದು ಯಾವಾಗ? ಎರಡು ಸಾವಿರದ ಇಪ್ಪತ್ತ್ಮೂರು ಜನವರಿ. ನನಗಿವಾಗ ಅಧಿಕೃತವಾಗಿ ರಿಪೋರ್ಟ್ ಬಂದದ್ದು ಯಾವಾಗ? ಒಂದು ವಾರ ಹದಿನೈದು ದಿನ ಆಗಿದೆ, ಒಂದು ವಾರ ಹದಿನೈದು ದಿನ ಆಗಿದೆ. ಹಾಗಾಗಿ ಅವ್ರು ಬಂದು ಕೊಟ್ಟಾದ್ಮೇಲೆ ಉಳಿದಿರತಕ್ಕಂಥದ್ದು ಉಳಿದಿರತಕ್ಕಂಥ ದುಡ್ಡನ್ನು ನಾನು ಹಾವೇರಿ ಜಿಲ್ಲೆಗೆ ಸಂಬಂಧಪಟ್ಟಿರ್ತಕ್ಕಂಥ ಸಾಹಿತ್ಯಿಕ ಚಟುವಟಿಕೆಗಳು, ಅದರಲ್ಲಿ ಬಹಳ ಮುಖ್ಯವಾಗಿ ಏನಂದ್ರೆ ಒಂದು ಕಟ್ಟಡ ಕಟ್ಟತಕ್ಕಂಥದ್ದು, ಕನ್ನಡ ಭವನ ಕಟ್ಟತಕ್ಕಂಥ ಅದನ್ನು ನಾವು ಮಾಡ್ತೀವಿ ಈಗಾಗಲೇ. ಸರ್ ಒಂದು ನಿಮಿಷ. ಎರಡನೇದಾಗಿ ನಾವು ಮಂಡ್ಯ ಜಿಲ್ಲೆಯಲ್ಲಿ ಮಾಡೋ ಅಕೌಂಟ್ಸ್ ಕೊಡ್ಬೇಕಾದ್ರೆ ಬಹಳ ಸ್ಪಷ್ಟವಾಗಿ ಎಲ್ರಿಗೂ ಸಹಿತ ನನಗನ್ಸೋ ಮಟ್ಟಿಗೆ ಇಲ್ಲಿ ಕೆಲವರು Ballari ಜಿಲ್ಲೆಯಿಂದ ಕೆಲವರು ವಿಶೇಷ ಆಹ್ವಾನಿತರಾಗಿ ಬಂದಿದಾರಲ್ಲ, ಬಂದಿದ್ದಾರೆ ತಾನೆ, ವಿಶೇಷ ಆಹ್ವಾನಿತರಾಗಿ ಬಂದಿದ್ದಾರೆ. ಅವ್ರಿಗೆ ಆಹ್ವಾನದ ಜೊತೆಗೆ ನಾನು ಒಂದು ಕಾಗದ ಬರೆದಿದ್ದೀನಿ. ಆರು ತಿಂಗಳ ನಿಮ್ಮ ಲೆಕ್ಕವನ್ನ ಸಂಪೂರ್ಣವಾಗಿ ಚುಕ್ತಾ ಮಾಡಬೇಕಾದ್ರೆ ಆರು ತಿಂಗಳ ಸಮಯ ಇದೆ ಅಂತ ಹೇಳಿ ನೀವು ಡೀಟೇಲ್ಸ್ ನಮಗೆ ಕೊಡಬೇಕಾದ್ರೆ, ಯಾಕಂದ್ರೆ ನಾವು ಹೋದ ವರ್ಷದಲ್ಲಿ ಆಗಿರ್ತಕ್ಕಂಥ ಅನುಭವದಲ್ಲಿ ನಾವು ನೋಡಿರ್ತಕ್ಕ, ಆಮೇಲೆ ಸಾವಿರಾರು ಜನದ ಚೆಕ್ ಕೊಡ್ಬೇಕು, ನಾವು ಸಾವಿರಾರು ಜನರದ್ದು ಅಕೌಂಟ್ಗಳಿಗೆ ಕೊಡಬೇಕು. ಒಂದು ಅಕೌಂಟ್ ನಂಬರ್ ಹೆಚ್ಚು ಕಮ್ಮಿ ಆದರೆ ಅದು ವಾಪಸ್ ಬರುತ್ತೆ, ಆ ಆನ್ಲೈನ್ ಪೇಮೆಂಟ್ ಆಗುತ್ತೆ. ಆಮೇಲೆ ಒಂದು ಲೆಕ್ಕ ಇರಲಿಲ್ಲ ಅನ್ನೋದು ಸಹಿತ ನಾವು ಆಡಿಟ್ ಆಡಿಟ್ ಮಾಡಿಬಿಟ್ಟು ನಾವು ಕೊಡೋಕ್ಕಾಗೋದಿಲ್ಲ. ಹಾಗಾಗಿ ಆರು ತಿಂಗಳು ಬೇಕಾಗಿದೆ ಅನ್ನುವಂಥದ್ದನ್ನು ನಾವು ಸ್ಪಷ್ಟವಾಗಿ ಹೇಳಿದ್ದೀವಿ. ಆರು ತಿಂಗಳು ಮುಗಿತಾ ಇರ್ತಕ್ಕಂಥದ್ದು ಇಪ್ಪತ್ತ್ಮೂರು ಈ ತಿಂಗಳು, ನಮ್ದು ಇನ್ನೂ ಅವಧಿನೇ ಮುಗಿದಿಲ್ಲ. ಆಗಲೇ ಭ್ರಷ್ಟಾಚಾರ ಇದೆ ಅಂತ ಆರೋಪ ಮಾಡಿದ್ರೆ ಹೇಗೆ?
ಎರಡನೇದಾಗಿ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಇಲ್ಲೇ ಕಾರ್ಯಕಾರಿ ಸಮಿತಿ ಇಟ್ಟು ಇಟ್ಕೊಂಡಿದ್ವಿ. ಕಾರ್ಯಕಾರಿ ಸಮಿತಿಯಲ್ಲಿ ತರಬೇಕು ನಾವು ಅದನ್ನ. ನಾವು ಆಮೇಲೆ ಒಂದು ಸರ್, ನೀವು ಹೇಳ್ದಾಗೆ ಇದಾದ ತಕ್ಷಣನೇ, ಕಾರ್ಯಕಾರಿ ಸಮಿತಿ ಆದ ತಕ್ಷಣನೇ ನಾವೇ ಪ್ರಶ್ನೆ ನಿಮಗೆ ಇಲ್ಲೇ ಕೊಟ್ಬಿಡ್ತೀವಿ, ಇಲ್ಲೇ ಸಂಪೂರ್ಣವಾಗಿ ಕೊಡ್ತೀವಿ. ನೀವೇನು ಹೇಳಿದ್ರಲ್ಲ ಶ್ವೇತಪತ್ರ, ಶ್ವೇತಪತ್ರದ ಜೊತೆಗೆ auditors report, state auditors report ಎಲ್ಲವೂ ಸಹಿತ ತಮ್ಮ ತಮ್ಮಲ್ಲಿ ಬರ್ತದೆ.
ಯಾವ ಸರ್? ಹಾವೇರಿದ ಮಂಡ್ಯದ ಎರಡೂ ಸೇರಿ ಹೇಳ್ತೀವಿ.
ಇಲ್ಲ ಇಲ್ಲ ಸರ್, ಮಂಡ್ಯದ ಇಷ್ಟು ಬೇಗ ಆಗೋದಿಲ್ಲ. ಮಂಡ್ಯದ ನಮ್ಮ ಖರ್ಚಿಂದ ಏನಾಗಿದೆ ಅಂತ ಕೊಡ್ತೀವಿ, ಬಟ್ ಮಂಡ್ಯದೂ ಸಹಿತ ಅವ್ರು ಅಧಿಕೃತವಾಗಿ ನನ್ಗೆ ಕೊಡಬೇಕು
ಹ್ಮ್.
ಸರ್.
ಸರ್. ಒಂದು ನಿಮಿಷ, ಇದು ಇದಕ್ಕೆ ಹೇಳ್ಬಿಡ್ತೀನಿ.
ಪದ್
ಅವ್ರು ಹೇಳೋದಲ್ಲ ಕೇಳಿ ಯಾಕೆ?
ಅಧಿಕೃತ ಅಧಿಕೃತವಾಗಿ ಇವಾಗ ಹಾವೇರಿ ನನಗೆ ಹೇಗೆ ಕೊಟ್ಟರು, ಹಾವೇ ಹಾವೇರಿ ನನಗೆ ಹೇಗೆ ಕೊಟ್ಟರು, ಅದೇ ಥರ ನನಗೆ ಅಧಿಕೃತವಾಗಿ ಕೊಡಬೇಕು ಇಷ್ಟು ದುಡ್ಡು ಅಂತ. ಇಷ್ಟು ದುಡ್ಡು ಏನು ಮಾಡಬೇಕು ಅನ್ನೋದನ್ನು ಸಹಿತ ನಮ್ಮ ನಮ್ಮಲ್ಲಿ ಬಹಳ ಸ್ಪಷ್ಟವಾಗಿದೆ ಸರ್.
ಸರ್ ನಿನ್ನೆ ಪದ್ಮ ಪದ್ಮ ನಾಗರಾಜ್ ಅವರು ರಾಜೀನಾಮೆ ಅಂಗೀಕಾರ ಆಗಿದೆಯೋ ಇಲ್ವೋ?
ನಮ್ಮಲ್ಲಿ ಖಂಡಿತ ಅಂಗೀಕಾರ ಆಗಿದೆ, ಆಗಿದೆ ಆಗಿದೆ.
ಆಗಿಲ್ಲ, ಆಗಿದೆಯಾ?
ಹ್ಮ್ ಹಾ ನೋಡಿ ಸರ್, ಆಮೇಲೆ ಪರಿಷತ್ತಿನ ವಿವಿಧ ಕಟ್ಟಡಗಳಿಗೆ ಸ್ವಂತ ಕಟ್ಟಡ. ಈಗ ಇಲ್ಲಿ ಕಟ್ತಾ ಇರ್ಬೇಕಾದ್ರೆ, ಈಗ ಉದಾಹರಣೆಗೆ ನಾಳೆ ಬಳ್ಳಾರಿಯಲ್ಲಿ ದುಡ್ಡು ಉಳಿತು ಅಂತ ಇಟ್ಕೊಳ್ಳಿ, ಇಲ್ಲಿ ಕಟ್ಟಡ ಕಟ್ಟಬೇಕು ಅಂತಂದ್ರೆ ನೋಡಿ ಸರ್, ನಿಬಂಧನೆ ಒಂಬತ್ತು ಏಳರಲ್ಲಿ ಬಹಳ ಸ್ಪಷ್ಟವಾಗಿದೆ. ಪರಿಷತ್ತಿನ ಅನೇಕ ಘಟಕಗಳಿಗೆ ಸ್ವಂತ ಕಟ್ಟಡ ಇಲ್ಲದಿರುವುದರಿಂದ ನಿರ್ಮಿಸಲು ಸೂಕ್ತ ಸೂಕ್ತ ಸ್ಥಳವನ್ನು ಸ್ಥಳೀಯ ಸಂಸ್ಥೆಗಳಿಂದಾಗಲಿ ದಾನಿಗಳಿಂದಾಗಲಿ ಸರ್ಕಾರದಿಂದ ಪಡೆದುಕೊಂಡು ಅದನ್ನು ಕನ್ನಡ ಸಾಹಿತ್ಯ ಪರಿಷತ್ತು ಬೆಂಗಳೂರಿಗೆ ನೋಂದಾಯಿತ ಮಾಡಬೇಕು. ಸರಿ, ಇದೆಲ್ಲ ಯಾಕೆ ಅನ್ನೋದಕ್ಕೆ ಇತಿಹಾಸ ಇದೆ. ಒಂದೇ ಒಂದು ನಿಮಿಷ ಹೇಳ್ಬಿಡ್ತೀನಿ. ಬಳ್ಳಾರಿಯಲ್ಲಿ, ಸಾರಿ ಬೆಳಗಾವಿನಲ್ಲಿ ಒಬ್ಬ ಅಧ್ಯಕ್ಷರು ಆ ಮೊದಲಿನಿಂದನೂ ಮಾಡ್ತಾರೆ. ಒಂದೇ ಒಂದು ವಿಚಾರ ಹೇಳ್ಬಿಡ್ತೀನಿ ಸರ್. ನಾನು ಚುನಾವಣೆಗೆ ನಿಂತಾಗ ನನಗೆ ಮತ ಹಾಕ್ಬೇಡಿ ಅಂತ ಹೇಳಿದವರು ಇದೇ ಸಿದ್ದರಾಮಯ್ಯನವರು. ನಿಮ್ಗೆ ನಿಮ್ಗೆ ಅಲ್ಲಿ ಕೊಟ್ಟಿದ್ದೇನೆ ನೋಡಿ, ದಯವಿಟ್ಟು. ನಾನು ಲಿಖಿತ ರೂಪದಲ್ಲಿ ಕೊಟ್ಟಿದ್ದೇನೆ, ನಿಮ್ಮ ಹತ್ರ ಇದೆ ನೋಡಿ, ದಯವಿಟ್ಟು ನೋಡಿ. ಮತ ಹಾಕಬೇಡಿ ಮಹೇಶ್ ಜೋಶಿ ಅವರಿಗೆ ಅಂತ ಹೇಳಿದ್ರು. ಇದೇ ಭೂಪತಿ ಅವರು ಹೇಳಿದ್ರು. ನನಗೆ ಅನೇಕ ಪತ್ರಿಕಾ ವರದಿಗಾರರು ಕೇಳಿದ್ರು, ಸರ್ ನೀವು ಪ್ರತಿದಿನ ಸಹಿತ ಹಾಕ್ಬೇಡಿ ಅಂತ ಹೇಳಿದಾಗ ನಿಮ್ಮ ಉತ್ತರ ಏನು ಅಂದ್ರೆ, ನನ್ನನ್ನು ಕೇಳಿಲ್ಲ, ಮತದಾರರು ಕೇಳಿದ್ದಾರೆ. ಮತದಾರರು ಉತ್ತರ ಯಾವ ಕೊಡ್ತಾರೆ ಅಂದ್ರೆ ಫಲಿತಾಂಶ ಬಂದಾಗ ಮಲಿ ಮತದಾರರು ತಕ್ಕ ಉತ್ತರ ಕೊಟ್ಟರು. ಅವರು ಬೆಂಬಲಿಸಿದಂಥ ವ್ಯಕ್ತಿಗಳು, ನಾನು ಹೊಗಳಿಕೆಗೆ ಹೇಳ್ತಾ ಇಲ್ಲ, ಠೇವಣಿಯನ್ನು ಕಳ್ಕೊಂಡು ಠೇವಣಿಯನ್ನು ಕಳ್ಕೊಂಡಾಗ ನಿಮ್ಮ ನಿಮ್ಮ ವ್ಯಕ್ತಿಗಳನ್ನ ನಾವು ಮನೆಗೆ ಕೂಡ್ಸಿದ್ದೀವಿ, ನೀವು ಆಡಳಿತದಲ್ಲಿ ಇವತ್ತು ಹಸ್ತಕ್ಷೇಪ ಮಾಡಬೇಡಿ ಅನ್ನುವಂಥದ್ದನ್ನ ಮತದಾರರು ನೇರವಾಗಿರ್ತಕ್ಕಂಥ ಸಂದೇಶವನ್ನು ಕೊಟ್ಟರೆ ಇವತ್ತು ಹಿಂಬ ಹಿಂದೆ ಹಿಂದಿನ ಬಾಗಿಲಿನಿಂದ ಮಾಡೋದಕ್ಕೆ ಬರ್ತಾ ಇದೆ. ನನಗೆ ಒಂದು ಇವತ್ತು ನಿಮ್ಮ ಪೇಪರಲ್ಲೇ ನೋಡಿದೆ, ಏನು ಹೇಳಿದಾರೆ, ನನ್ನ ಮೇಲೆ ಆರೋಪ ಮಾಡಿದ್ದಾರೆ. ಏನು, ಅವ್ಯವಹಾರಗಳು ನಡೆದರೆ ಒಂದು ತನಿಖೆ ಮಾಡಿ, ತನಿಖೆಯಲ್ಲಿ ಏನಾದರೂ ಸಾಬೀತಾಗಲಿಲ್ಲ ಅಂದ್ರೆ ಮುಂದುವರಿಸಿ ಅಂದ್ರೆ ಇವ್ರ ಹತ್ರ ಇವ್ರ ಹತ್ರ ರೆಕಾರ್ಡ್ಸೇ ಇಲ್ಲ. ಇದು ಊಹಾಪೋಹದ ಮೇಲೆ ಮಾಡೋಕ್ಕಾಗತ್ತಾ?
ಇವರಲ್ಲಿ ಲೋಪಗಳಾಗಿವೆ ಅಂತಾರಲ್ಲ ಸರ್, ಅದು ಸದಸ್ಯತ್ವ ಅದು.
ಸರ್ ಎಲ್ಲಿ ಲೋಪ ಇದೆ ಸರ್? ಎಲ್ಲಿ ಲೋಪ ಇದೆ ಅದನ್ನೇ ಹೇಳ್ತಾರೆ ಸರ್. ಇವರೆಲ್ಲ ಹೇಳ್ಬೇಕಾಯ್ತು ನೋಡಿ ಸರ್, ಒಂದು ಒಂದು ಸರ್ಕಾರದಲ್ಲಿ ಲೋಪ ಇದೆ ಅಂತಕ್ಕಂಥದ್ದನ್ನು ಹೇಳಬೇಕಾದ್ರೆ ಒಂದು ಅಧಿಕಾರಿಗಳು ಸಮ ಏನು ಸಂಬಂಧಪಟ್ಟಂತ ಅಧಿಕಾರಿಗಳು ಅಥವಾ ಅಧಿಕಾರ ಸಂಸ್ಥೆಯವರು ಹೇಳ್ಬೇಕು, ಲೋಕಾಯುಕ್ತ ಹೇಳ್ಬೇಕು. ಲೋಕಾಯುಕ್ತ ಹೇಳಿದ್ಯಾ?
ಸರ್, ಒಂದ್ ನಿಮಿಷ ಸರ್, ಸಹಕಾರ ಇಲಾಖೆಗೂ ಕೊಟ್ಟಿದ್ದೀವಿ ಅಂತ ಅವ್ರು ನಿನ್ನೆ ಹೇಳಿದ್ರು.
ಆಡಿ ಸರ್ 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 ಸಹಕಾರ ಸಹಕಾರ ಇಲಾಖೆಗೆ ನನ್ನ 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 ಆಫೀಸಲ್ಲೇ ಈಗ ಒಂದ್ ನಿಮಿಷ, ನಾನು ಒಂದು ಪ್ರಶ್ನೆ ಸರ್, ಏನು ಸರ್ ಒಂದ್ ನಿಮಿಷ ದಯವಿಟ್ಟು ನಾನು ಹೇಳೋದು ಕೇಳಿಸ್ಕೊಳ್ಳಿ, ನಾನು ಮಾಧ್ಯಮದವನೇ.
ಅಲ್ಲ ಸರ್, ಸದಸ್ಯತ್ವದಲ್ಲಿ ಸದಸ್ಯತ್ವ
ನೀವು ಕೇಳಿದಕ್ಕೆ ಉತ್ತರ ಕೊಟ್ಟಾಗ ಆಮೇಲೆ ನೀವು ಏನು ಹೇಳ್ತೀರ ಅನ್ನೋದು ನನಗೆ ಅರ್ಥ ಆಗುತ್ತೆ. ಈಗ Ballari ಬಗ್ಗೆನೂ ನನಗೆ ದಿನಕ್ಕೆ ನೂರು ಕಂಪ್ಲೇಂಟ್ಸ್ ಬರುತ್ತೆ. ಬೇರೆ ಬೇರೆ ಜಿಲ್ಲೆಗಳಿಗೆ ಇಲ್ಲಿ ಇಲ್ಲಿ ಆಗ್ತಕ್ಕಂಥವ್ರು ಇಲ್ಲದೆ ಇರೋ ನೂರು ಕಂಪ್ಲೇಂಟ್ಸ್ ಬರುತ್ತೆ. ಇದು ಸಹಜ. ಇದು ಈಗ ದೂರ ಬರ್ತಕ್ಕಂಥ ಸಹಜ. ಇವಾಗ ಡಿ ಸಿ ಆಫೀಸ್ಗೆ ಹೋಗಿ ಎಷ್ಟು ದೂರ ಬರುತ್ತೆ? ಆ ದೂರ ಬಂತು ಅಂತ ಹೇಳ್ಬಿಟ್ಟು ನೀವು ತಪ್ಪಿಸ್ತಕ್ಕ ಅಂತ ಹೇಳ್ಬಿಡೋದ? ಅದು ಎನ್ಕ್ವೈರಿ ಆಗ್ಬೇಕು, ಪ್ರೂವ್ ಆಗ್ಬೇಕು. ಆಮೇಲೆ ಒಂದು ಪ್ರಿನ್ಸಿಪಲ್ ಆಫ್ ನ್ಯಾಚುರಲ್ ಜಸ್ಟಿಸ್ ಅಂತ ಇದೆ, ಸ್ವಾಭಾವಿಕ ನ್ಯಾಯ ಅಂತ. ಅವ್ರೇನ್ ಹೇಳ್ತಾರೋ ಅದಕ್ಕೆ ಅದನ್ನ ನನಗೆ ಕೇಳ್ಬೇಕು ಅವರು, ನಾನು ಅದಕ್ಕೆ ಉತ್ತರ ಕೊಡಬೇಕು, ದಾಖಲೆ ಸಮೇತವಾಗಿ ಉತ್ತರ ಕೊಡಬೇಕು. ಎಲ್ಲಿ ಕೊಟ್ಟಿದ್ದೀನಿ, ಯಾವ ಯಾವ ಅಥಾರಿಟಿ ಅಂತ ಯಾವ ಅಧಿಕಾರಿ ಹೇಳಿದ್ದಾರೆ ಇದರಲ್ಲಿ ಅವ್ಯವಹಾರ ಆಗಿದೆ ಅಂತ. ಇದು ಚಾರಿತ್ರ್ಯವದೇ, ಇದು ಕನ್ನಡ ಸಾಹಿತ್ಯ ಪರಿಷತ್ತಿನ ಚಾರಿತ್ರ್ಯವದೇ, ನನ್ನ ಚಾರಿತ್ರ್ಯವದೇ ಇದು. ಅದಕ್ಕೆ ಮುಂದಿನ ಮುಂದೆ ಏನು ಕ್ರಮ ತಗೋಬೇಕು ಅದನ್ನ ನಾವು ಕಾರ್ಯಕಾರಿ ಸಮಿತಿಯಲ್ಲಿ ಚರ್ಚೆಯನ್ನು ಮಾಡ್ತೀವಿ ನಾವು. ಹಾಗಾಗಿ ಇದು ಈ ತರ ಎಲ್ಲ ಮಾಡಬಾರ್ದು. ಯಾವ ಯಾವ ಅಥಾರಿಟಿ ಹೇಳಿದೆ ಹೇಳಿ? ಆಮೇಲೆ ಅವರೇ ಹೇಳಿದ್ದಾರೆ, ಏನಾದರೂ ತನಿಖೆಯಲ್ಲಿ ತಪ್ಪಿತಸ್ಥರು ಅಂದರೆ ನೀವು ಮುಂದುವರಿಬಹುದು, ಇಲ್ಲವಾದರೆ ಅಂದ್ರೆ ಇದರ ಅರ್ಥ ಏನು? ಹೂವಾಕೋದ್ಮೇಲೆ ಮಾಡೋಕ್ಕಾಗತ್ತಾ? ನಾನು ಚುನಾಯಿತ ಅಧ್ಯಕ್ಷ, ನನಗೆ ನನಗೆ ಸಾವಿರಾರು ಜನ ಮತ ಕೊಟ್ಟಿದ್ದಾರೆ, ಜವಾಬ್ದಾರಿ ಇದೆ, ಜವಾಬ್ದಾರಿ ಇದೆ ನನಗೆ. ನಾನು ಪ್ರಣಾಳಿಕೆಯಲ್ಲಿ ಈ ತರ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮತ ತಗೊಂಡು ಬಂದಿರತಕ್ಕಂಥದ್ದು.
ಅಮಾನತಿನಲ್ಲಿಟ್ಟು ತನಿಖೆ ಮಾಡ್ಬೇಕಂತ ಡಿಮ್ಯಾಂಡ್ ಮಾಡಿದ್ದಾರೆ ಅವ್ರು ತಮ್ಮನ್ನ.
ಸರ್, ಅಮಾನತ್ನಲ್ಲಿ ಮಾಡೋಕ್ಕಾಗೋದಿಲ್ಲ, ಹಾಗೆ ಕಾನೂನಿದೆ, ಕಾನೂನಿದೆ, ಆ ಥರ ಮಾಡೋಕ್ಕಾಗೋದಿಲ್ಲ.
As a as a digit wise corruption ಕೊಟ್ಟಿದ್ದಾರೆ, ಎಲ್ಲೆಲ್ಲಿ ಎಷ್ಟು ಮಾಡಿದ್ದಾರೆ, ಏನೇನು ಮಾಡಿದ್ದಾರೆ ಅಂಕಿಅಂಶ ಕೊಟ್ಟಿದ್ದಾರೆ.
ಚುನಾಯಿತ ಅಧ್ಯಕ್ಷ ಸರ್, ಅದನ್ನ ಸರ್ ಅದನ್ನ ಹೇಳ್ತಾ ಇರೋದು ಲಿಸ್ಟ್ ನಾನು ಕೊಡ್ತೀನಿ. ನಾನು ಇವಾಗ ಯಾರು ಬೇಕಾದ್ರೂ ಮೇಲೆ ಕೊಡ್ಬೋದು. ಆದ್ರೆ ಕೊಟ್ಟಾದ್ಮೇಲೆ ಆಯ್ತಪ್ಪ, ಈ ಲೋಕಾಯುಕ್ತದಲ್ಲಿ ಲಿಸ್ಟ್ ಕೊಡ್ತಾರೆ. ಲೋಕಾಯುಕ್ತ ತನಿಖೆ ಮಾಡಲ್ದೆ ನೀವು ತಪ್ಪಿಸ್ತಾರ ಅಂತ ಹೇಳ್ಬಿಡ್ತೀರಾ? ಇವ್ ಇವ್ರು ಲೋಕಾಯುಕ್ತದವ್ರ, ಇವ್ರು ಲೋಕಾಯುಕ್ತದವ್ರ ಅಥವಾ ಅಥವಾ ಇವ್ರಿಗೆ ಅಥಾರಿಟಿ ಇದೆಯಾ?
ಇವು ಕಚೇರಿ ಅಂಕೆ ಸಂಖ್ಯೆ ಅಲ್ವಾ ಇವು?
ಆ
ಅವ್ರು ನೀಡಿರ್ತಕ್ಕಂಥ ಕಚೇರಿ ಅಂಕೆ ಸಂಖ್ಯೆ ಅಲ್ವಾ? ಇದರ ಇಷ್ಟು ಲಿಸ್ಟ್ ವೈಸ್ ಕರೆಕ್ಟ್ ಆಗಿದೆ, ಇಷ್ಟು ಫೈವ್ ಕ್ರೋರ್ಸ್ ಐದು ಕೋಟಿ ಸರ್ಕಾರ ಅನುದಾನ ಬಂದ್ರೆ ಅದ್ರಲ್ಲಿ ಒನ್ ಸಿಕ್ಸ್ಟಿ ಪಾಯಿಂಟ್ ಖರ್ಚು ಮಾಡಿದ್ದಾನೆ, ಆಮೇಲೆ ಇನ್ಕಮ್ ಟ್ಯಾಕ್ಸ್ ಮಾಡಿದ್ದಾನೆ, ಆನ್ಲೈನ್ ಮೋಸ ಮಾಡಿದ್ದಾರೆ, ಆ ಬಿಲ್ಡಿಂಗ್ ಕಟ್ಟಡ ಮೋಸ ಮಾಡಿದ್ದಾರೆ, ಪುಸ್ತಕಾಲಯ ವಂಚನೆ ಆಗಿದೆ.
ಖಂಡಿತ ಖಂಡಿತ ಸರ್ ಸರ್ ಅದಕ್ಕೆ ಒಂದ್ ಹೇಳ್ತೀನಿ ಕೇಳಿ, ಇದು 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 ದುರುದ್ದೇಶದಿಂದ ಆರೋಪಗಳು, ಅಪಪ್ರಚಾರ ಇದು ಆಗಿದೆ ಅಂತ ಯಾರು ಹೇಳಿದ್ದಾರೆ ಹೇಳಿ? ಯಾರು ಹೇಳಿದ್ದಾರೆ?
ಯಾವ ಇರ್ತಕ್ಕಂಥ ಮಾಜಿ ಸದಸ್ಯರು ಹಾಲಿ ಸದಸ್ಯರು ಅಂತ ಹೇಳ್ತವ್ರೆ.
ಅವ್ರು ಅವ್ರು ಯಾರು ಹೇಳಕ್ಕೆ? ಅವ್ರು ಹೇಳಕ್ಕೆ ಯಾರು? ಅವ್ರು ಸರ್ ಸರ್ಕಾರ ಹೇಳಿದ್ಯಾ? ನೀವು ಕಂಪ್ಲೇಂಟ್ ಬೇಕಾಷ್ಟು ಜನಗಳಿಗೆ ಬರ್ತದೆ.
ಸರ್.
ಸಂಬಂಧಪಟ್ಟ ಇಲಾಖೆ ಹೇಳಿದ್ಯಾ?
ಸಂಬಂಧಪಟ್ಟ ಇಲಾಖೆ ಇರುತ್ತಾ?
ಜೋಶಿ ಸರ್, ಈ ಆರೋಪಗಳು ಪ್ರತ್ಯಾರೋಪಗಳು ನಿಮ್ಮ ಸಮಜಾಯಿಷಿಗಳು ಐದು ಜಿಲ್ಲೆಗಳಲ್ಲಿ ನಡೆದೋಗ್ಬಿಟ್ಟಿದೆ.
ಆಗಿದ್ದಿ
ಇಲ್ಲಿ ನೋಡಿ, ಇಷ್ಟೆಲ್ಲ ಮಾಡೋ ಬದಲು ನೀವೆಲ್ಲ ಒಂದೇ ವೇದಿಕೆಯಲ್ಲಿ ಕೂತ್ಕೊಂಡು ಓಪನ್ ಡಿಸ್ಕಷನ್ ಯಾಕೆ ಮಾಡಬಾರ್ದು?
ಸರ್. ಈಗ ಒಂದು ಅಲ್ಲ, ಆಯ್ತು, ಒಂದೇ ಒಂದು
ನೀವೇ ಕರೆ ಕೊಟ್ಬಿಡಿ. ಹೆಂಗು ಇಪ್ಪತ್ತೊಂಬತ್ತನೇ ತಾರೀಕು ಕರೆ ಇದು ವಾರ್ಷಿಕ ಸಭೆ ನಡೆಯುತ್ತೆ, ಅಲ್ಲೇ ಒಂದ್ ವೇದಿಕೆ ಫಿಕ್ಸ್ ಮಾಡ್ಬಿಡಿ.
ಎಲ್ಲ ನೋಡಿ ಸರ್, ಒಂದು ಒಬ್ಬರು ಅವರ ಉದ್ದೇಶ ಉದ್ದೇಶ ಸ್ಪಷ್ಟವಾಗಿತ್ತು, ಯಾವುದೇ ದುರುದ್ದೇಶ ಇಲ್ಲ, ಪೂರ್ವಾಗ್ರಹ ಪೀಡಿತರಾಗಿಲ್ಲ, ಅಪಪ್ರಚಾರ ಮಾಡ್ತಕ್ಕಂಥದ್ದು. ಯಾಕಂದ್ರೆ ಕೆಲವರು ದಿನವೂ ಪತ್ರಿಕೆಗಳಲ್ಲಿ ಇರಬೇಕು ಅನ್ನುವಂಥದ್ದು ಹವ್ಯಾಸ ಇದೆ. ಕೆಲವರು ದಿನವೂ ಪತ್ರಿಕೆಗಳಲ್ಲಿ ಇರಬೇಕು
ಹಂಗಂದ್ರೆ ಆರೋಪಗಳು ಸುಳ್ಳು ಸುಳ್ಳಾಗುತ್ತೆ ಅಂದ್ರೆ ಕನ್ಫರ್ಮ್ ಮಾಡಕ್ಕಾಗಲ್ಲ.
ಸರ್. ಆರೋ ನಾನು ಹೇಳ್ತಾ ಇದ್ದೇನೆ, ನಾನು ಅಧ್ಯಕ್ಷನಾಗಿ ಹೇಳ್ತಾ ಇದ್ದೇನೆ, ಆರೋಪ ಸಂಪೂರ್ಣ ಸುಳ್ಳು ಅನ್ನುವಂಥದ್ದು ಮಾಡ್ತಾ ಇದ್ದೀನಲ್ಲ ಈಗ.
ನೀವೇ ಸ್ಪಷ್ಟಪಡಿಸ್ಬೇಕಲ್ಲ ಮತ್ತೆ.
ಈಗ ಇನ್ನು ಇನ್ನು ಸರ್ ಇನ್ನೂ ಲೆಕ್ಕನೇ ಕೊಟ್ಟಿಲ್ಲ ಸರ್, ಲೆಕ್ಕನೇ ಕೊಟ್ಟಿಲ್ಲ. ಲೆಕ್ಕನೇ ಕೊಡದೇ ಇರೋದ್ರಿಂದ ಹೆಂಗಾಗತ್ತೆ?
ಅಧ್ಯಕ್ಷರಿಗೆ ಆಯ್ತು, ಅಧ್ಯಕ್ಷರಿಗೆ ಆಯ್ತು. Ballari ಗೆ ಈ ಸಾರಿ ನಿಮ್ಮ ಈ ಸಾಹಿತ್ಯ ಚುನಾವಣೆ ನಿಮ್ಮ ಇಲ್ಲಿ ನಡೆಯುತ್ತೆ ಸಮ್ಮೇಳನ, ನಿಮ್ಮ ಒಂದು ಏನ್ ಪ್ಲಾನ್ ಮಾಡ್ಕೊಂಡಿದ್ದೀರಾ, ಹೇಗೆ ನಿಮ್ಮ ಸಿದ್ಧತೆ ಇದೆ ಅದಕ್ಕೆ ಬನ್ನಿ ಸರ್, ಅಲ್ಲ, ಇನ್ನೊಂದು ಇನ್ನೊಂದು ಸರ್, ಬನ್ನಿ ಸರ್.
ಹಾ, ಬಹಳ ಬಹಳ
ಅಲ್ಲ, ಇನ್ನೊಂದು ಇನ್ನೊಂದಿದೆ.
ಒಂದ್ ನಿಮಿಷ ನೋಡಿ, ನನ್ ಜೊತೆ ಈಗ ನನ್ ಜೊತೆ ನನ್ ಜೊತೆ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ
ಸರ್ ಸರ್ ಜೋಶಿ ಅದನ್ನು ತಾವು ಹೇಳಿದ್ದೀರಾ, ಮುಂದಿನ ತಿಂಗಳು ಅಸೆಂಬ್ಲಿ ಇದೆ, ಅದೆಲ್ಲ ಮಾಡ್ತೀವಿ ಅಂತ ಹೇಳಿದ್ದೀರಾ.
ಆಯ್ತು
ಪ್ರಶ್ನೆ ಎಲ್ಲ ನೀವು ಲಕ್ಷಾಂತರ ಮತದಿಂದ ಗೆದ್ದಿರ್ಬೋದು, ಯಾರೇ ಪ್ರಶ್ನೆ ಮಾಡಬಾರ್ದು ನಮ್ಮ ದಯವಿಟ್ಟು ಮನೋಭಾವನೆ ಬೇಡ.
ಸರ್, ಪ್ರಶ್ನೆ ಮಾಡ್ಬೇಕಾದ್ರೂ ಸಹಿತ ಸರ್ ಸರ್ ನಾನು ಪ್ರಶ್ನೆ ಮಾಡಬಾರ್ದು ಅನ್ನುವಂಥದ್ದೇನಿಲ್ಲ ಸರ್, ಪ್ರಶ್ನೆ ಮಾಡಬಾರ್ದು ಅಂತಿಲ್ಲ, ಆದ್ರೆ ದುರುದ್ದೇಶ ಇರಬಾರ್ದು
ಅದು ಇರ್ಲಿ, ಪ್ರಶ್ನೆ ಮಾಡಬಾರ್ದು ಅನ್ನೋದು ಮನೋಭಾವನೆ ಬೇಡ. ಕೇಳ್ತಾರೆ ಸಹಜವಾಗಿ. ದುರುದ್ದೇಶ ಅಂತ ಯಾಕೆ ಅನ್ಕೋತೀರಾ ಸರ್?
ಸರ್. ಈಗ ಒಂದೇ
ಅಲ್ಲ, ಈ ಹಿಂದಿನ ಸಮ್ಮೇಳನದಲ್ಲಿ ಅಪಶಬ್ದಗಳು ಈಗ ಬರಬಾರ್ದಪ್ಪ.
ಆಮೇಲೆ ಹಾ ಇವ್ರು ಇವ್ರು ಹೇಳ್ತಾರೆ ನೋಡಿ.
ನಿಮಿಷ. ಸ್ನೇಹಿತರೆ, ಇವತ್ತಿನ
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಹಾಗಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಶನ್ನ ಪಡೆಯಿರಿ.